ನಮಸ್ಕಾರ. ನೀವು ಆಹಾರ ಸ್ವಾದಿಗಳು, ಸಾಹಿತ್ಯ ರಸಿಕರು, ಹಾಗೆಯೇ ಇತಿಹಾಸ ಆಸಕ್ತರು ಆಗಿದ್ರೆ ಕೆಲವು ಸಲ ಆದ್ರೂ ಮನುಷ್ಯರು ಉಣ್ತಕ್ಕಂಥ ಊಟ, ತಿಂತಕ್ಕಂಥ ತಿಂಡಿ ತಿನಿಸುಗಳ ಬಗ್ಗೆ, ಅವರು ಮಾಡಿಕೊಳ್ತಕ್ಕಂತಹ ಬಗೆ ಬಗೆಯ ಅಡುಗೆಗಳ ಬಗ್ಗೆ, ಅಡುಗೆಗೆ ಬಳಸ್ತಕ್ಕಂಥ ಮೂಲ ಪದಾರ್ಥಗಳ ಬಗ್ಗೆ, ಅವುಗಳ ಪ್ರಾಚೀನತೆಯ ಬಗ್ಗೆ, ಹಾಗೆಯೇ ಅಡುಗೆ ಮಾಡ್ತಕ್ಕಂಥ ವಿಧಾನಗಳನ್ನ ಎಂದು ಯಾರು ಕಂಡುಹಿಡಿದಿರ್ಬೋದು ಅಂತ ಚಿಂತಿಸಿ ನೀವು ತಲೆನ ಬಿಸಿ ಮಾಡ್ಕೊಂಡಿರ್ಬೋದು ಅಥವಾ ಕೆರ್ಕೊಂಡಿರ್ಬೋದು. ನಾನು ಯಾವ ವಿಷಯ ಕುರಿತು ಇಂದು ಮಾತನಾಡ್ತೇನೆ ಅಂತ ಹೇಳೋದಕ್ಕೆ ಮೊದಲು ಒಂದೆರಡು ಆಸಕ್ತಿಕರ ಮಾಹಿತಿಗಳನ್ನ ನಿಮಗೆ ನೀಡ್ತೇನೆ. ಈಗ ಭಾರತದಲ್ಲಿ ಸಂವಿಧಾನ ಗುರುತಿಸಿರ್ತಕ್ಕಂಥ 22 ಭಾಷೆಗಳಲ್ಲದೆ ನೂರಾರು ಆಡು ಭಾಷೆಗಳಿದ್ದಾವೆ. ಇವುಗಳಲ್ಲಿ ಸಂಸ್ಕೃತವನ್ನು ಹೊರಗಿರಿಸಿದರೆ ಪ್ರಾಚೀನ ಸಾಹಿತ್ಯ ಇರ್ತಕ್ಕಂಥದ್ದು ದ್ರಾವಿಡ ಭಾಷೆಗಳಲ್ಲಿ ಮಾತ್ರ. ಅದರಲ್ಲಿಯೂ ಕನ್ನಡ ಮತ್ತು ತಮಿಳು ಭಾಷೆಗಳಲ್ಲಿ ವಿವಿಧ ವಿಷಯಗಳನ್ನು ಕುರಿತಾಗಿ ಕಳೆದ 1000 ವರ್ಷಗಳಿಂದ ಸಾಕಷ್ಟು ಸಾಹಿತ್ಯ ಕೃಷಿ ನಡೆದಿದೆ. ನನಗೆ ತಿಳಿದಂತೆ ಸಂಸ್ಕೃತ ಹೊರತುಪಡಿಸಿದಾಗ ದ್ರಾವಿಡ ಭಾಷೆಗಳಲ್ಲಿ ಅಡುಗೆ, ಆಹಾರ ಕುರಿತಾದಂತೆ ಅತ್ಯಂತ ಪ್ರಾಚೀನವಾದಂತಹ ಸಾಹಿತ್ಯ ಇರ್ತಕ್ಕಂಥದ್ದು ಕನ್ನಡದಲ್ಲಿ. ಮೊದಲ ಕನ್ನಡ ವಿಶ್ವಕೋಶ ಬರೆದಿರ್ತಕ್ಕಂಥ ಚಾವುಂಡರಾಯ ತನ್ನ ಕಾಲವನ್ನ ಮುನಿ ವೇದಾಂಕ ಅಂತ ಹೇಳ್ಕೊಂಡಿದ್ದಾನೆ. 7 ಮುನಿಗಳು, 4 ವೇದಗಳು, 9 ಅಂಕಗಳು ಅನ್ನೋದನ್ನ ಹಿಂಬದಿಯಿಂದ ಜೋಡಿಸಿ ನೋಡಿದಾಗ ನಮಗೆ 947 ಅಂತ ಗೊತ್ತಾಗುತ್ತೆ. ಇದನ್ನ ಈಗಿನ ಕಾಲಮಾನಕ್ಕೆ ವಂಚಿದ್ರೆ ಅದು ಸಾಮಾನ್ಯ ಶಕೆ 1025ಕ್ಕೆ ಸಲ್ತತೆ. ಅಂದ್ರೆ ಚಾವುಂಡರಾಯ 11ನೇ ಶತಮಾನದ ಆದಿ ಭಾಗದಲ್ಲಿ ತನ್ನ ಪುಸ್ತಕವನ್ನ ಬರೆದಿದ್ದಾನೆ. ಲೋಕೋಪಕಾರದ 8ನೇ ಅಧಿಕಾರ ಸೂಪಶಾಸ್ತ್ರ ಅಂದ್ರೆ ಅಡುಗೆ ಮಾಡ್ತಕ್ಕಂಥ ವಿಧಾನಗಳ ಬಗ್ಗೆ ಕುರಿತಾಗಿ ತಿಳಿಸ್ತದೆ. ಹಾಗೆಯೇ ಹಲವು ಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥ ಮೂರನೆಯ ಮಂಗರಸ ತನ್ನ ಕಾಲಾವಧಿಯನ್ನ ಸಾಸಿರದ ಮೇಲೆ 431 ಭಾಸುರಂ ಬಡೆದು ಶಕವರ್ಷದ ಆಶ್ವಯುಜ ಮಾನಸ ಶುಕ್ಲ ಪಕ್ಷದ ಪಾಠ್ಯದಲ್ಲಿ ತನ್ನ ಸಂಯುಕ್ತ ಕೌಮುದಿ ಕೃತಿಯನ್ನ ಮುಗಿಸಿದ್ದೀನಿ ಅಂತ ಹೇಳ್ಕೊಂಡಿದ್ದಾನೆ. ಅಂದ್ರೆ ಮೂರನೆಯ ಮಂಗರಸನ ಕಾಲ ಸಾಮಾನ್ಯ ಶಕೆ 1508, ಅಂದ್ರೆ ಈತ 16ನೇ ಶತಮಾನದ ಮೊದಲ ಕಾಲದಲ್ಲಿ ಇದ್ದಾತ. ಅಂದ್ರೆ 11ನೇ ಶತಮಾನದ ಮೊದಲಿಗೆ ಮತ್ತು 16ನೇ ಶತಮಾನದ ಮೊದಲಿಗೆ ಕನ್ನಡದಲ್ಲಿ ಅಡುಗೆ ಕುರಿತಾಗಿ ಪುಸ್ತಕಗಳು ಹೊರಬಂದಿದ್ದಾವೆ. ಚಾವುಂಡರಾಯ ಮತ್ತು ಮೂರನೆಯ ಮಂಗರಸ ಇವರ ಸೂಪಶಾಸ್ತ್ರಗಳನ್ನು ನಾವು ಗಮನಿಸಿದಾಗ ಅವುಗಳಲ್ಲಿ ಕೇಸರಿ, ಲವಂಗ, ಏಲಕ್ಕಿ, ಚಕ್ಕೆ, ನಾಗಕೇಸರ, ಅಯ್ಯಲೆ, ಇಂಗು, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಮೆಣಸು, ಅಲ್ಲಮ್ಮು, ನಿಂಬೆ, ಹುಣಸೆ, ಮಾದಲ, ತುಳಸಿ, ಗುಂಜಿಗೆ ಬೇರು, ಅಜ್ಜಿಗೆ ಬೇರು, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಬೇಲದ ಹಣ್ಣಿನ ತಿರುಳು, ಹಿಪ್ಪಲಿ ಮುಂತಾದಂಥ ಹಲವು ಹತ್ತಾರು ಮಸಾಲೆ ಪದಾರ್ಥಗಳನ್ನ ಬಳಸಿ ರುಚಿ ರುಚಿಯಾದಂಥ ಅಡುಗೆ ಮತ್ತು ವ್ಯಂಜನಗಳನ್ನ ಮಾಡಿಕೊಳ್ತಕ್ಕಂಥ ವಿಧಾನಗಳನ್ನ ಅವರು ನಮಗೆ ತಿಳಿಸ್ಕೊಡ್ತಾರೆ.
ನಮಗೆ ಇದರಲ್ಲಿ ಎದ್ದು ಕಾಣ್ತಕ್ಕಂಥ ಒಂದು ಅಂಶ ಏನಂದ್ರೆ ಅಡುಗೆಯಲ್ಲಿ ಮಸಾಲೆಗಳ ಮೇಲುಗೈ. ಭಾರತೀಯರು ಹಾಗೆ ದಕ್ಷಿಣ ಏಷ್ಯಾದ ಜನ ಅಡುಗೆಗಳಲ್ಲಿ ಸಸ್ಯ ಮೂಲದ ಮಸಾಲೆಗಳನ್ನು ಬಳಸೋದ್ರಲ್ಲಿ ಬಹಳ ಮುಂದು. ಆದ್ರಿಂದಲೇ ಬೆಂಗಳೂರಿನ ಮದುವೆ ಆಮಂತ್ರಣ ಪತ್ರಿಕೆ ಕೊಟ್ಟಾಗ ಜನ ಖಾರದ ಊಟ, ಬೀಗರ ಊಟ ಯಾವ ದಿನ ಅಂತ ಕೇಳ್ತಕ್ಕಂಥದ್ದು ಸಾಮಾನ್ಯವಾದ ಸಂಗತಿಯಾಗಿದೆ. ನೆರವಿ, ತಿರುಗಂಚಿ, ಬೀಗರ ಊಟ ಅಂತಕ್ಕಂಥ ಹಲವು ಹೆಸರುಗಳಲ್ಲಿ ಕರೆಸ್ಕೊಳ್ತಕ್ಕಂಥ ಈ ಖಾರದ ಊಟದಲ್ಲಿ ಮಾಂಸದ ಮೇಲೆ ಮೆರೆದಾಡ್ತಕ್ಕಂಥ ಮಸಾಲೆಗಳೇ ರಾಜರಾಣಿಯರ ಆಗುತ್ತವೆ. ಭಾರತೀಯರ ಮತ್ತೆ ದಕ್ಷಿಣ ಏಷ್ಯಾದವರ ಈ ಮಸಾಲೆ ಮೋಹಕ್ಕೆ ನಾಲಿಗೆ ಉರಿ ಎಬ್ಬಿಸಿಕೊಂಡಿರ್ತಕ್ಕಂಥ ಪಾಶ್ಚಾತ್ಯರು ಇವೆಲ್ಲವನ್ನ ಒಟ್ಟಿಗೆ ಸೇರಿಸಿ ಹಾಟ್ ಅಂತ ಕರೆದಿದ್ದಾರೆ. ಹಾಗಾದ್ರೆ ಈ ಹಾಟ್ ಅಂದ್ರೆ ಮಸಾಲೆ ಬಳಕೆ ಹೇಗೆ ಹೀಗೆ ಮೇಲ್ಗೈ ಸಾಧಿಸಿ ಅನ್ನೋದಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಕೊಡಬಹುದು ಅಂತಕ್ಕಂಥದ್ದು ನಮ್ಮ ಇಂದಿನ ವಿಷಯ ಆಗಿದೆ. ಮಸಾಲೆ ಎಂದ ತಕ್ಷಣ ನಮಗೆ ಬಾಯಿಯಲ್ಲಿ ಉರಿ ಎಬ್ಬಿಸ್ತಕ್ಕಂಥ ಲವಂಗ, ಅಲ್ಲಮು, ಮೆಣಸು, ಚಕ್ಕೆ ಮಾತ್ರ ಅಲ್ಲ, ಬಗೆ ಬಗೆಯಲ್ಲಿ ನಾಲಿಗೆಯ ಮೇಲೆ ಲಾಲಿತ್ಯದ ನರ್ತನ ಮಾಡ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಕರಿಬೇವು ಮುಂತಾದ ಸುಗಂಧದ ಎಲೆಗಳು ಕೂಡ ಸೇರಿರ್ತವೆ. ಭೂಮಧ್ಯ ರೇಖೆಯ ಸುತ್ತಮುತ್ತಲ ಪ್ರದೇಶದ ಜನ ಉತ್ತರದಲ್ಲಿರ್ತಕ್ಕಂಥ ಯುರೋಪಿನ ಜನರಿಗಿಂತ ಹೆಚ್ಚಿಗೆ ಸಸ್ಯ ಮೂಲದ ನಾನಾ ಬಗೆಯ ಮಸಾಲೆಗಳನ್ನ ಮತ್ತೆ ಸುಗಂಧದ ಸೊಪ್ಪುಗಳನ್ನ ಅಡುಗೆನಲ್ಲಿ ಬಳಸ್ತಾರೆ. ಹಾಗೆಂದ ಮಾತ್ರಕ್ಕೆ ಯುರೋಪ್ನಲ್ಲಿ ಸುಗಂಧಮಯವಾದ ಸೊಪ್ಪು ಮತ್ತು ಅಂತ ಇತರ ಮಸಾಲೆ ಪದಾರ್ಥಗಳು ಬೆಳೆಯೋದಿಲ್ಲ ಅಂತಾಗ್ಲಿ ಅಥವಾ ಸಿಗೋದಿಲ್ಲ ಅಂತಾಗ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಮಸಾಲೆ ಈ ಮೋಹ ಅಡುಗೆ ಮನೆಯನ್ನ ದಾಟಿ ಚರಿತ್ರೆ ಮತ್ತು ಮಾನವನ ವಿಕಸನ ಹಂತಕ್ಕೆ ಕೂಡ ಸಾಗುತ್ತೆ. ಗೋತ್ ನಾಯಕ ಅಲಾರಿ ಸಾಮಾನ್ಯ ಶಕಪೂರ್ವ 403ರಲ್ಲಿ ರೋಮ್ಗೆ ಮುತ್ತಿಗೆ ಹಾಕಿದಾಗ ಆತ 2000 ಕೆಜಿ ಚಕ್ಕೆ ಕಪ್ಪು ಕಾಣಿಕೆ ಕೊಡಂತೆ ಒತ್ತಾಯಿಸಿರ್ತಾನೆ. ಇದನ್ನ ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ. ನವಶಿಲಾಯುಗದ ಮಾನವರ ಗೋರಿಗಳಲ್ಲಿ ಈ ಮಸಾಲೆ ಪದಾರ್ಥಗಳ ಕುರುಹುಗಳು ದಕ್ಕಿದ್ರೆ, ಸಾಮಾನ್ಯ ಶಕಪೂರ್ವ 1555ರ ಕಾಲದ ಈಜಿಪ್ಟ್ನ ಪ್ಯಾಪಿರಸ್ ಸುರುಳಿಗಳಲ್ಲಿ ಸತ್ತವರನ್ನ ಸುಗಂಧಯುಕ್ತ ಸಸ್ಯಗಳಿಂದ ಮುಚ್ಚಿಡೋದನ್ನ ಮತ್ತೆ ಇದರಿಂದ ದುಷ್ಟಶಕ್ತಿಗಳು ಸತ್ತವರನ್ನ ಕಾಡೋದಿಲ್ಲ ಅಂತಕ್ಕಂಥದ್ದು ತಿಳಿಸ್ಲಾಗೈತೆ. ಇಂದಿಗೆ 6000 ವರ್ಷ ಹಳೆಯ ಮಡಿಕೆಗಳಲ್ಲಿ ಯಾವುದೇ ಪೌಷ್ಟಿಕ ಮೌಲ್ಯ ಇರತಕ್ಕಂಥ ಬೆಳ್ಳುಳ್ಳಿ ಮತ್ತು ಸಾಸಿವೆ ಕುರುಹುಗಳನ್ನ ಕೂಡ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಮಸಾಲೆ ಪದಾರ್ಥಗಳು ಕಾಣದ ಶಕ್ತಿಗಳನ್ನು ನಿಯಂತ್ರಿಸ್ತವೆ ಅಂತಕ್ಕಂಥ ನಂಬಿಕೆ ಕೂಡ ಇದೆ. ಹೀಗೆ ಮಸಾಲೆಗಳು ಅಡುಗೆ ಮಾತ್ರ ಅಲ್ಲ, ಸಂಸ್ಕೃತಿ ಮತ್ತು ನಂಬಿಕೆಗಳನ್ನು ಕೂಡ ಬೆರೆತುಕೊಂಡು ಹೋಗಿದ್ದಾವೆ. ಸಸ್ಯಗಳು ತಮ್ಮನ್ನು ದಾಳಿಕೋರ ಹುಳು ಉಪ್ಪಡೆಗಳಿಂದ ಕಾಪಾಡಿಕೊಳ್ಳೋದಕ್ಕೆ, ಅವುಗಳನ್ನು ಹಿಂದೆ ನೂಕೋದಕ್ಕೆ, ಸಾಯಿಸೋದಕ್ಕೆ ನಾನಾ ಬಗೆಯ ರಾಸಾಯನಿಕಗಳನ್ನ ಉತ್ಪಾದಿಸಿಕೊಳ್ತವೆ. ಇವುಗಳನ್ನ ಫೈಟೋ ರಾಸಾಯನಿಕಗಳು ಅಂತ ಕರೀತಾರೆ. ಇವೇ ಮಸಾಲೆಯ ಘಮಘಮಿಸತಕ್ಕಂಥ ಮೂಲ ಕಾರಣಗಳು ಆಗಿದ್ದಾವೆ. ಮಸಾಲೆ ಪದಾರ್ಥಗಳಲ್ಲಿರ್ತಕ್ಕಂಥ ಫೈಟೋಕೆಮಿಕಲ್ಸ್ ಸೂಕ್ಷ್ಮ ಜೀವಿಗಳನ್ನ ಮತ್ತು ಬ್ಯಾಕ್ಟೀರಿಯಾಗಳನ್ನ ಕೊಲ್ತವೆ. ಸಾಮಾನ್ಯವಾಗಿ ಅಡುಗೆಯಲ್ಲಿ ಬಳಸ್ತಕ್ಕಂಥ 30 ಮಸಾಲೆಗಳಿಗೆ ಆಹಾರದ ಮೂಲಕ ರೋಗಗಳನ್ನು ಹರಡ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನ ಕೊಲ್ತಕ್ಕಂಥ ಸಾಮರ್ಥ್ಯ ಇದೆ ಅಂತ ವಿಜ್ಞಾನಿಗಳು ಗುರುತಿಸಿದ್ದಾರೆ.
ಬೇಯಿಸದ ಮಾಂಸ ಹಾಗೂ ಸಸ್ಯ ಮೂಲದ ಅಡುಗೆಗಳು ಸಾಮಾನ್ಯ ಕೋಣೆಯ ತಾಪಮಾನದಲ್ಲಿ ಕೆಲವೇ ಗಂಟೆಗಳಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆದು ಹರಡಲು ಅನುಕೂಲವಾದಂತಹ ವಾತಾವರಣವನ್ನು ಕಟ್ಟಿಕೊಡ್ತವೆ. ಇಂತಹ ಸಾಧ್ಯತೆಯನ್ನ ಆಹಾರದಲ್ಲಿ ಬಳಸಿದ ಮಸಾಲೆಗಳು ಕುಗ್ಗಿಸ್ತವೆ. ಜಪಾನ್ ಮತ್ತು ಕೊರಿಯಾ ನೆರೆಹೊರೆಯ ದೇಶಗಳಾದ್ರೂ ಕೂಡ ಅಲ್ಲಿ ಬೆಳೀತಕ್ಕಂಥ ಮಸಾಲೆಗಳಲ್ಲಿ ಭಾರಿ ಬಗೆ ಬಗೆ ಮತ್ತು ವೈವಿಧ್ಯತೆ ಇದೆ. ಜಪಾನ್ ಸಾಂಪ್ರದಾಯಿಕವಾಗಿ ಮಾಂಸ ಮತ್ತು ಮೀನನ್ನ ಪ್ರಧಾನವಾಗಿ ಸೇವಿಸ್ತಕ್ಕಂಥ ದೇಶ. ಆದಷ್ಟು ತಾಜಾತನದಲ್ಲಿ ತಯಾರಾಗ್ತಕ್ಕಂಥ ಈ ಅಡುಗೆಗಳು ಬೇಗ ಹಾಳಾಗದಂತೆ ತಡೆಗಟ್ಟೋದಕ್ಕೆ ಮಸಾಲೆ ಪದಾರ್ಥಗಳನ್ನ ಜಪಾನಿಯರು ಬಳಸ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಇನ್ನೂ ಕೆಲವು ವೈಜ್ಞಾನಿಕ ಸಂಶೋಧನೆಗಳು ಬಿಸಿಲಿನ ಪರಿಸರದಲ್ಲಿ ಮಸಾಲೆಗಳು ಹೆಚ್ಚು ಬೆವರಿ ದೇಹವನ್ನು ತಂಪಾಗಿಸೋದಕ್ಕೆ ನೆರವಾಗ್ತವೆ ಅಂತ ಕೂಡ ಸೂಚಿಸಿದ್ದಾವೆ. ಶೈತ್ಯಕಾರಕ ಯಂತ್ರಗಳು ಅಂದ್ರೆ ರೆಫ್ರಿಜರೇಟರ್ಸ್ ಬರ್ತಕ್ಕಂಥ ಮೊದಲು ಕೊಳೆತ ಮಾಂಸದ ವಾಸನೆ ತಗ್ಗಿಸೋದಕ್ಕೆ ಬಿಸಿ ಪ್ರದೇಶಗಳಲ್ಲಿ ಹೆಚ್ಚು ಮಸಾಲೆಗಳನ್ನ ಬಳಸ್ತಾ ಇದ್ರು ಅಂತಕ್ಕಂಥ ಒಂದು ವಾದ ಕೂಡ ಇದೆ. ಆದ್ರೆ ಇದು ಸರಿಯಲ್ಲ. ಯಾಕಂದ್ರೆ ಮಸಾಲೆಗಳು ಕೊಳೆಯೋದನ್ನ ನಿಧಾನಗೊಳಿಸ್ತವೆ ಹೊರತಾಗಿ ಕೊಳೆತ ನಂತರ ಅವು ಯಾವ ಪರಿಣಾಮವನ್ನು ಬೀರೋದಿಲ್ಲ. ಆಧುನಿಕ ರಸಾಯನ ವಿಜ್ಞಾನ ಬೆಳೆದು ಆಹಾರಗಳನ್ನ ಕೆಡದೆ ದೀರ್ಘಕಾಲ ಕಾಪಾಡ್ತಕ್ಕಂಥ ವಿಧಾನಗಳು ಬಳಕೆಗೆ ಬರೋದಕ್ಕಿಂತ ಮೊದಲು ಮಸಾಲೆಗಳಲ್ಲಿ ಅಂತ ಗುಣಗಳನ್ನ ಜನ ಕಂಡುಕೊಂಡಿದ್ರು. ನಾನಾ ಬಗೆಯ ಮಸಾಲೆಗಳನ್ನ ಮಾಯ ಮಾಟಗಳಲ್ಲಿ ಬಳಸ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡ ಮಸಾಲೆಗೆ ಅವ್ಯಕ್ತ ಶಕ್ತಿ ಇರತಕ್ಕ ನಂಬಿಕೆ ಇರುತ್ತೆ. ಆಧುನಿಕ ಕ್ರಿಮಿನಾಶಕಗಳು ಬರ್ತಕ್ಕಂಥ ಮೊದಲು ಚಕ್ಕೆಯ ರಸನ ಕೆಲವು ಬ್ಯಾಕ್ಟೀರಿಯಾ ಸೋಂಕನ್ನು ತಡೆದಕ್ಕೆ ವೈದ್ಯರು ಬಳಸ್ತಾ ಇದ್ರು. ಬಿಸಿ ಪ್ರದೇಶಗಳಲ್ಲಿನ ಮಸಾಲೆ ಪ್ರೀತಿಗೆ ಹೀಗೆ ಹಲವಾರು ಕಾರಣಗಳನ್ನ ನಾವು ಗುರುತಿಸಬಹುದು. ನಾನಾ ದೇಶಗಳ ಮಸಾಲೆಗಳ ಬಗ್ಗೆ ನಾವು ಪ್ರತ್ಯೇಕವಾಗಿ ಚರ್ಚೆ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಭಾರತೀಯ ಮಸಾಲೆ, ಕನ್ನಡದ ಸೂಪಶಾಸ್ತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.